ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಕೈವಾರ ತಾತಯ್ಯನವರ ತತ್ವ ಸಿದ್ಧಾಂತಗಳು ಮನೆ ಮನೆಗೂ ತಲುಪುವಂತಾಗಲಿ ಲಕ್ಷ್ಮೀನಾರಾಯಣರೆಡ್ಡಿ ಹೌದು ವೀಕ್ಷಕರೇ ಶ್ರೀ ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರ ತತ್ವ ಸಿದ್ಧಾಂತಗಳು ಮನೆ ಮನೆಗೂ ತಲುಪುವಂತಾಗಬೇಕೆಂದು ತಾಲೂಕು ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಮುರುಘಮಲ್ಲ ರೆಡ್ಡಿ ತಿಳಿಸಿದರು ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಚಿಂತಾಮಣಿ ನಗರದ ಪ್ರಭಾಕರ ಬಡಾವಣೆಯಲ್ಲಿ ಇರುವ ನಿವೃತ್ತ ಶಿಕ್ಷಕರಾದ ಟಿಸಿ ಲಕ್ಷ್ಮೀಪತಿ ಅವರ ನಿವಾಸದಲ್ಲಿ ಆಯೋಜಿಸಲಾಗಿದ್ದ ಕೈವಾರ ತಾತಯ್ಯನವರ ಸ್ಮರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು ಅಂದಿನ ಕಾಲದಲ್ಲೇ ಕೈವಾರ ತಾತಯ್ಯನವರು ಜಾತಿ ಪದ್ಧತಿ ಮಹಿಳೆಯರ ಶೋಷಣೆ ಬಾಲ್ಯ ವಿವಾಹ ಮೂಢನಂಬಿಕೆ ಮುಂತಾದ ತಮ್ಮ ತತ್ವಪದ ಹಾಗೂ ಕೀರ್ತನೆಗಳ ಜನ ಜಾಗೃತಿ ಮೂಡಿಸಿದ್ದರು ಎಂದು ಹೇಳಿದರು ಇಂದು ನಾವುಗಳು ಸಹ ಕೈವಾರ ತಾತಯ್ಯನವರ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸರ್ವರು ಸಮಾನರು ಎಂಬ ಭಾವನೆ ಅಳವಡಿಸಿಕೊಂಡು ಸಮಾಜದಲ್ಲಿ ಶಾಂತಿ ಸೌಹಾರ್ದತೆಯನ್ನು ನೆಲೆಗೊಳಿಸಲು ಪ್ರಯತ್ನಿಸುವ ಮೂಲಕ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು ಈ ಸಂದರ್ಭದಲ್ಲಿ ಕುಂಟಗಡ್ಡ ಲಕ್ಷ್ಮಣ್ ತಳಗವಾರ ಆನಂದ್ ಸೇರಿದಂತೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಕನ್ನಡ ಹಾಗೂ ಕೈವಾರ ತಾತಯ್ಯನವರ ಅಭಿಮಾನಿಗಳು ಭಾಗವಹಿಸಿದ್ದರು ಸಾಹಿತ್ಯ ಪರಿಷತ್ ವತಿಯಿಂದ ಕೈವಾರ ತಾತೇನವರ ಜಯಂತಿಯನ್ನು ನಮ್ಮ ಲಕ್ಷ್ಮೀಪತಿ ಸಾರ್ ಅವರ ಮನೆಯಲ್ಲಿ ಹಮ್ಮಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೈವಾರ ಕ್ಷೇತ್ರದ ನಮ್ಮ ಆನಂದ ಸಾರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಅಧ್ಯಕ್ಷರು ಪದಾಧಿಕಾರಿಗಳು ಮತ್ತು ಎಲ್ಲ ಪೈವಾರ ತಾತಯ್ಯನವರ ಭಕ್ತಾದಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ನಮ್ಮ ಆನಂದ್ ಸಾರ್ ಅವರು ತಾತಯ್ಯನವರ ಜೀವನ ಚರಿತ್ರೆ ತಾತಯ್ಯನವರು ಮಾಡಿದಂಥ ಎಲ್ಲ ಒಂದು ವಿಚಾರಗಳನ್ನು ಬಹಳ ಏನು ಕುಲಂಕುಷವಾಗಿ ತಾತಯ್ಯನವರ ಚರಿತ್ರೆಯನ್ನು ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಇವತ್ತು ಅದೇ ರೀತಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರೂ ಸಹ ತಾತಯ್ಯನ ವಿಚಾರಗಳನ್ನು ಎಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ ಇವತ್ತು ಇಂಥ ಒಂದು ಕಾರ್ಯಕ್ರಮಗಳು ಈ ಒಂದು ಮನೆ ಮನೆಯಲ್ಲೂ ಸಹ ತಾವು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಾವೆಲ್ಲ ಏನು ತಾವು ಸದಸ್ಯರಿದ್ದೀರ ತಾವು ತಾತಯ್ಯನವರ ಇಂಥ ಒಂದು ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚು ಈ ತಾಲೂಕಿನಲ್ಲಿ ಮಾಡಿ ತಾತಯ್ಯನವರ ಏನು ತತ್ವ ಸಿದ್ಧಾಂತಗಳನ್ನು ಕೀರ್ತನೆಗಳನ್ನು ಏನು ಅವರು ಏನು ಈ ನಾಡಿಗೆ ಕಾಲಜ್ಞಾನವನ್ನು ಕೊಟ್ಟಿದ್ದಾರೆ ಈ ಎಲ್ಲ ವಿಚಾರಗಳನ್ನು ಎಲ್ಲರಿಗೂ ತಿಳಿಸ್ತಕ್ಕಂಥ ಒಂದು ಕೆಲಸವನ್ನು ನಾವೆಲ್ಲ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಏನು ತಾತಯ್ಯನವರು ಭಕ್ತಿ ಮಾರ್ಗದಿಂದ ತತ್ವ ಸಿದ್ಧಾಂತಗಳನ್ನು ಹೇಳಿಕೊಂಡು ಕೀರ್ತನೆಗಳನ್ನು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಕೇಳಿ ಏನು ಈ ಒಂದು ನಾಡಿನಲ್ಲಿ ಆಗಿನ ಕಾಲದಲ್ಲಿ ತಾತಯ್ಯನವರು ಏನು ಈ ಒಂದು ಅಸ್ಪೃಶ್ಯತೆ ನಿವಾರಣೆ ಮತ್ತು ಬಾಲ್ಯ ವಿವಾಹ ನಿರ್ಮೂಲನೆ ಮತ್ತು ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಿ ಅವರ ಒಂದು ತತ್ವಗಳ ಮೂಲಕ ಕೀರ್ತನೆಗಳ ಮೂಲಕ ಅವರು ಇಡೀ ನಾಡಿಗೆ ಹೇಳಿದಂಥ ಒಂದು ಮಹಾನ್ ಪುರುಷರವರು ಮತ್ತು ಅವರ ಕಾಲದಲ್ಲಿ ಏನು ಹೆಣ್ಣು ಮಕ್ಕಳ ಮೇಲೆ ಏನು ಒಂದು ದೌರ್ಜನ್ಯ ನಡೀತಾ ಇದೆ ಅದನ್ನು ಸಹ ತಮ್ಮ ಕೀರ್ತನಗಳ ಮುಖಾಂತರ ತತ್ವಗಳ ಮುಖಾಂತರ ಜನರಿಗೆ ತಿಳಿಸುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಈ ನಾಡು ಚೆನ್ನಾಗಿರಬೇಕು ಸುಭುಕ್ಷವಾಗಿರಬೇಕಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಈ ಒಂದು ಏನು ನಮ್ಮ ತಾತಯ್ಯನವರು ಬಹಳ ಈ ನಾಡಿಗೆ ಹೆಚ್ಚಿನ ಒಂದು ಕೊಡುಗೆಯನ್ನು ಕೊಟ್ಟಿರ್ತಾರೆ ಅವರು ಹೇಳಿಕೊಟ್ಟಂಥ ತತ್ವ ಸಿದ್ಧಾಂತಗಳನ್ನು ಕೀರ್ತನೆಗಳನ್ನು ನಾವು ಎಲ್ಲರೂ ಸಹ ಏನು ನಾವೆಲ್ಲ ಅದನ್ನು ಅನುಸರಿಸ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಅವರ ಮಾರ್ಗದಲ್ಲಿ ಭಕ್ತಿ ಮಾರ್ಗದಲ್ಲಿ ಹೋಗಿ ಏನು ಎಲ್ಲ ಹಳ್ಳಿಗಳಲ್ಲೂ ಸಹ ನಾವು ಏನು ನಮ್ಮ ಧರ್ಮಾಧಿಕಾರಿಗಳು ಏನು ಪ್ರತಿ ಹಳ್ಳಿಗೆ ಹೋಗಿ ತಾತಯ್ಯನವರ ಕೀರ್ತನೆಗಳ ಅವರ ತತ್ವ ಸಿದ್ಧಾಂತಗಳನ್ನು ಹೇಳಿ ಆ ಒಂದು ಗ್ರಾಮಗಳಲ್ಲಿ ಶಾಂತಿ ನೆಲೆಸುವಂಥ ಒಂದು ಕಾರ್ಯಕ್ರಮಗಳನ್ನು ಅವರು ಹಳ್ಳಿಗಳಲ್ಲಿ ಮಾಡ್ತಾ ಇದ್ದಾರೆ ಮತ್ತು ಏನು ಈ ನಾಡಿನ ಜನತೆ ಏನೋ ಒಂದು ಒಳ್ಳೆಯ ಇರಬೇಕು ಏನೋ ಅವ್ರಿಗೆ ಒಂದು ಒಳ್ಳೆಯ ಕೆಲಸ ಒಂದು ಒಳ್ಳೆಯದನ್ನು ಮಾಡಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವರ ಹಳ್ಳಿ ಹಳ್ಳಿಗೆ ಹೋಗಿ ತಾತಯ್ಯನವರ ತತ್ವ ಸಿದ್ಧಾಂತಗಳ ಕೀರ್ತನೆಗಳನ್ನು ಹೇಳಿ ಆ ಒಂದು ಗ್ರಾಮದಲ್ಲಿ ಆ ಗ್ರಾಮ ಚೆನ್ನಾಗಿರಬೇಕು ಆ ಗ್ರಾಮದಲ್ಲಿರ್ತಕ್ಕಂಥವರು ಜಾತಿ ಭೇದ ಭಾವನ ಇಟ್ಕೋಬಾರ್ದು ಆ ಗ್ರಾಮ ಬಹಳ ಒಂದು ಅನ್ವನ್ಯತೆಯನ್ನು ಇರಬೇಕು ಏನೋ ಆ ಗ್ರಾಮದಲ್ಲಿ ವೈಮನಸ್ಸುಗಳು ಇರಬಾರ್ದು ಅಂತಕ್ಕಂಥ ಒಂದು ಸಂದೇಶವನ್ನು ಸಾರಿ ಈ ನಾಡಿನಲ್ಲಿ ಒಂದು ಒಳ್ಳೆಯ ಬೆಳೆ ಮಳೆ ಆಗಲಿ ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕಂತಕ್ಕಂಥ ಒಂದು ವಿಚಾರವನ್ನು ನಮ್ಮ ಕೈವಾರ ಧರ್ಮಾಧಿಕಾರಿಗಳು ಸಹ ಏನು ತಾತಯ್ಯನವರು ಯಾವ ರೀತಿ ಈ ನಾಡಿಗೆ ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ರು ಅದೇ ಮಾರ್ಗದಲ್ಲೂ ಸಹ ಇವತ್ತು ನಮ್ಮ ಧರ್ಮಾಧಿಕಾರಿಗಳು ಸಹ ಪ್ರತಿ ಹಳ್ಳಿಗೂ ಹೋಗಿ ಇವತ್ತು ಈ ಒಂದು ನಾಡು ಚೆನ್ನಾಗಿರಬೇಕು ನಮ್ಮ ಜನ ಚೆನ್ನಾಗಿರಬೇಕು ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕಂತಕ್ಕಂಥ ಒಂದು ಏನೋ ಒಂದು ಇದನ್ನು ಅವರು ಮಾಡ್ತಾಯಿದ್ದಾರೆ ಅವರ ಮಾರ್ಗದಲ್ಲೂ ಸಹ ತಾತಯ್ಯನವರ ಮಾರ್ಗದಲ್ಲೂ ನಮ್ಮ ಜಯರಾಮ್ ಸರ್ ಅವರ ಮಾರ್ಗದಲ್ಲಿ ನಾವು ಹೋಗಿ ಈ ನಾಡನ್ನು ನಾಡಿನಲ್ಲಿ ನಾವು ಶಾಂತಿಯನ್ನು ನೆಲೆಸಬೇಕು ಶಾಂತಿಯನ್ನು ನಾವೆಲ್ಲ ಸೇರಿ ಈ ನಾಡು ಚೆನ್ನಾಗಿ ಸುಭಿಕ್ಷವಾಗಿ ಇರಬೇಕು ಅಂತಕ್ಕಂಥ ಒಂದು ಇಂಥ ಒಂದು ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚು ನಾವು ಆಯೋಜನೆ ಮಾಡಿ ನಾವು ಅವರ ಒಂದು ತಾತಯ್ಯನವರ ಒಂದು ಏನು ಸಿದ್ಧಾಂತಗಳಿಗೆ ಅವನ್ನೆಲ್ಲ ನಾವು ಅವರ ಮೈಗೊಳಿಸಿಕೊಂಡು ಅವರ ತತ್ವ ಸಿದ್ಧಾಂತಗಳನ್ನು ನಾವು ಜೀವನ ಅಳವಡಿಸ್ಕೊಳ್ಕೊಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಮತ್ತು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ನಮ್ಮ ಚರು ಮತ್ತು ಇಷ್ಟೊಂದು ಏನೋ ಸಮಯವನ್ನು ಮೀಸಲಿಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾರೆ